ಉಪಮಾಲಂಕಾರ. ಉಪಮಾ ಎಂದರೆ ಹೋಲಿಕೆ ಎಂದರ್ಥ. ಎರಡು ವಸ್ತುಗಳಿಗೆ ಇರುವ ಪರಸ್ಪರ ಹೋಲಿಕೆಯನ್ನು ಹೇಳುವುದೇ ಉಪಮಾಲಂಕಾರ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ನಿಂತೊಲಿವನಯ್ಯ, ಕೂಡಲ ಸಂಗಮ ನಿಂತೊಲಿವನಯ್ಯ. ಇಲ್ಲಿ ಬಸವಣ್ಣನವರು ನುಡಿಯನ್ನು ಮುತ್ತಿನ ಹಾರಕ್ಕೆ, ಮಾಣಿಕ್ಯದ ದೀಪ್ತಿಗೆ ಹಾಗೂ ಸ್ಫಟಿಕದ ಶಲಾಕೆಗೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ.
ಸುಲಿದ ಬಾಳೆಯ ಹಣ್ಣಿನಂದದಿ, ಕಳೆದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ ಸುಲಭವಾಗಿರ್ಪ. ಲಲಿತವಹ ಕನ್ನಡದ ನುಡಿಯಲಿ ತಿಳಿದು ತನ್ನೊಳು ತನ್ನ ಮೋಕ್ಷವ, ಲಲಿತವಹ ಕನ್ನಡದ ನುಡಿಯಲಿ ತಿಳಿದು ತನ್ನೊಳು ತನ್ನ ಮೋಕ್ಷವ ಗಳಿಸಿಕೊಂಡರೆ ಸಾಲದೆ, ಗಳಿಸಿಕೊಂಡರೆ ಸಾಲದೆ ಸಂಸ್ಕೃತದಲ್ಲಿನ್ನೇನು.
ಇಲ್ಲಿ ಮಹಾಲಿಂಗ ರಂಗ ಕವಿಯು ಕನ್ನಡ ಭಾಷೆ ಎಷ್ಟು ಸುಲಭ ಎಂಬುದನ್ನು ಈ ಪದ್ಯದಲ್ಲಿ ಹೋಲಿಸಿದ್ದಾರೆ. ಹೇಗೆಂದರೆ, ಕನ್ನಡ ಭಾಷೆ ಸುಲಿದ ಬಾಳೆಹಣ್ಣು, ಕನ್ನಡ ಭಾಷೆ ಕಡಿದ ಚಿಗುರಿನ ಕಬ್ಬು, ಕನ್ನಡ ಭಾಷೆ ಅಳಿದ ಉಷ್ಣದ ಹಾಲು ಇದ್ದಂತೆ ಎಂದು ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಆಮೆಯೊಂದು ಕೆರೆಯ ದಡದಿ ಮನೆಯ ಮಾಡಿತು, ಹಕ್ಕಿಯಂತೆ ಹಾರಬೇಕು ಎಂದು ಬಯಸಿತು. ಆಮೆಯೊಂದು ಕೆರೆಯ ದಡದಿ ಮನೆಯ ಮಾಡಿತು, ಹಕ್ಕಿಯಂತೆ ಹಾರಬೇಕು ಎಂದು ಬಯಸಿತು. ಇಲ್ಲಿ ಆಮೆಯನ್ನು ಹಕ್ಕಿಗೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಅನ್ನಿ ನೀವು ಕನ್ನಡ, ಬನ್ನಿ ನಮ್ಮ ಸಂಗಡ, ತಾಯಿ ಭಾಷೆ ಜೋಗುಳ, ಅವಳ ಹಾಡು ಮಂಜುಳ, ಗಂಧದಂತೆ ತೇಯುವ ಶುದ್ಧವಾದ ಕನ್ನಡ, ಹೂವಿನಂತೆ ಅರಳುವ ಸರಳವಾದ ಕನ್ನಡ.
ಗಾಳಿಯಂತೆ ತೇಲುವ ರಮ್ಯವಾದ ಕನ್ನಡ, ನೆರಳಿನಂತೆ ನಿಲ್ಲುವ ಸ್ನೇಹಶೀಲ ಕನ್ನಡ, ಸೂರ್ಯನಂತೆ ಹೊಳೆಯುವ ತೇಜಪುಂಜ ಕನ್ನಡ, ತಾರೆಯಂತೆ ಮಿನುಗುವ ಬೆಳ್ಳಿ ಕಿರಣ ಕನ್ನಡ. ಇಲ್ಲಿ ಕವಿಯು ಕನ್ನಡವನ್ನು ಗಂಧಕ್ಕೆ, ಕನ್ನಡವನ್ನು ಹೂವಿಗೆ, ಕನ್ನಡವನ್ನು ಗಾಳಿಗೆ, ಕನ್ನಡವನ್ನು ನೆರಳಿಗೆ, ಕನ್ನಡವನ್ನು ಸೂರ್ಯನಿಗೆ, ಕನ್ನಡವನ್ನು ತಾರೆಗೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಅಳುವ ಕಂದನ ತುಟಿಯು ಹವಳದ ಕುಡಿಹಂಗ, ಕುಡಿಹುಬ್ಬು ಬೇವಿ ನೆಸಳಾಂಗ, ಕುಡಿಹುಬ್ಬು ಬೇವಿ ನೆಸಳಾಂಗ, ಕಣ್ಣೋಟ ಶಿವನ ಕೈಹೆಲಗು ಹೊಳೆದಾಂಗ. ಇಲ್ಲಿ ತುಟಿಯನ್ನು ಹವಳದ ಕುಡಿಗೆ, ಕುಡಿ ಹುಬ್ಬನ್ನು ಬೇವಿನ ಎಸಳಿಗೆ, ಕಣ್ಣಿನ ನೋಟವನ್ನು ಶಿವನ ಕೈಯಲಗಿಗೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಬಾಲಕರಿಲ್ಲದ ಬಾಲಿದ್ಯಾತರ ಜನ್ಮ ಬಾಡಿಗೆ ಎತ್ತು ದುಡಿದಾಂಗ, ಬಾಡಿಗೆ ಎತ್ತು ದುಡಿದಾಂಗ, ಬಾಳೆಲೆ ಆ ಸುಂಡು ಬೀಸಿ ಹೊಗೆದಾಂಗ. ಇಲ್ಲಿ ಬಾಲಕರಿಲ್ಲದ ಬಾಲೆಯನ್ನು ಬಾಡಿಗೆ ಎತ್ತಿಗೆ, ಬಾಲಕರಿಲ್ಲದ ಬಾಲೆಯನ್ನು ಬಾಳೆಲೆ ಹಾಸುಂಡು ಬೀಸಿ ಒಗೆಯುವುದಕ್ಕೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಯಾಲಕ್ಕಿ ಕಾಯಿ ಸುಲಿದು ಮಲ್ಲಿಗೆ ಹೂವ ಮುಡಿದು ಒಳ್ಳೊಳ್ಳೆ ಅಡಿಗೆ ಮಾಡು ಚಂದುಳ್ಳಿ, ಒಳ್ಳೊಳ್ಳೆ ಅಡಿಗೆ ಮಾಡು ಚಂದುಳ್ಳಿ, ಮಾವನ ಮಗಳೇ ಮಾತಾಡ ನಿಂದರೆ ಮನೆ ದೂರ, ಮಾತಾಡ ನಿಂದರೆ ಮನೆ ದೂರ. ಸಂಬಳ ಬಿಡಬ್ಯಾಡ ನನಗಾಗಿ ಕೆಡಬ್ಯಾಡ, ತಿಂಗಳು ತಿಂಗಳಿಗೆ ಬಂದು ಹೋಗು, ತಿಂಗಳು ತಿಂಗಳಿಗೂ ಬಂದು ಹೋಗು, ಮಾವನ ಮಗನೇ ತಿಂಗಳು ಪೂರಾ ಕಾದಿರುವೆ. ಕೆಟ್ಟರೆ ಕೆಡಲೇಳು ಗಟ್ಟೈತಿ ರಟ್ಟೆಯು, ಕೂಲಿನಾಲಿ ನಾರು ಮಾಡೇನು, ಕೂಲಿನಾಲಿ ನಾರು ಮಾಡೇನು, ಮಾವನ ಮಗಳೇ ರಾಣಿಯಂತೆ ನಿನ್ನ ಸಾಕೇನು. ಮಾವನ ಮಗಳೇ ರಾಣಿಯಂತೆ ಸಾಕೇನು ಎಂಬ ವಾಕ್ಯದಲ್ಲಿ ಮಾವನ ಮಗಳನ್ನು ರಾಣಿಗೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಬಾಳೆಯ ಸುಳಿಯಂಗೆ ಬಳುಕೋಳೆ ನನ್ನ ಚೆಲುವೆ, ಜ್ಞಾನ ಬಿತ್ತಲ್ಲೇ ನಿನ್ನ ಮ್ಯಾಲೆ, ಮನಸ್ಸು ಬಿತ್ತಲ್ಲೇ ನಿನ್ನ ಮ್ಯಾಲೆ, ಕನಸು ಬಿತ್ತಲ್ಲೇ ನಿನ್ನ ಮ್ಯಾಲೆ.
ಬಾಳೆಯ ಸುಳಿಯಂಗೆ ಬಳುಕೋಳೆ ನನ್ನ ಚೆಲುವೆ. ಈ ವಾಕ್ಯದಲ್ಲಿ ತನ್ನ ಚೆಲುವೆಯನ್ನು ಬಾಳೆಯ ಸುಳಿಗೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಮಾಳಿಗೆ ಮನೆ ಬೇಕಾ, ಜೋಳಿಗೆ ಹಣ ಬೇಕಾ, ರಾಮದೇವರಂತ ಮಗ ಬೇಕಾ, ರಾಮದೇವರಂತ ಮಗ ಬೇಕಾ, ನಮ್ಮನೆಗೆ ಜಾನಕಿಯಂತ ಸೊಸೆ ಬೇಕು. ರಾಮದೇವರಂತ ಮಗ ಬೇಕು. ಈ ವಾಕ್ಯದಲ್ಲಿ ಮಗನನ್ನು ರಾಮದೇವರಿಗೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ನಮ್ಮನೆಗೆ ಜಾನಕಿಯಂಥ ಸೊಸೆ ಬೇಕು. ಈ ವಾಕ್ಯದಲ್ಲಿ ಸೊಸೆಯನ್ನು ಜಾನಕಿಗೆ ಹೋಲಿಸಿರುವುದರಿಂದ ಇದು ಸಹ ಉಪಮಾಲಂಕಾರವಾಗಿದೆ. ಅತ್ತೆ ಮಾವಂದಿರು ತಂದೆ ತಾಯಂತೆ, ಗಂಡನೇ ನಿನಗೆ ಸೌಭಾಗ್ಯ, ಗಂಡನೇ ನಿನಗೆ ಸೌಭಾಗ್ಯ, ನನ್ನ ತಂಗಿ ಭೇದವ ಮಾಡದೆ ಬಾಳಮ್ಮ. ಅತ್ತೆ ಮಾವಂದಿರು ತಂದೆ ತಾಯಿಯಂತೆ. ಇಲ್ಲಿ ಅತ್ತೆ ಮಾವಂದಿರನ್ನು ತಂದೆ ತಾಯಿಗೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಸಂಗಾತಿ ಹೆಣ್ಣು ಜಂಬು ನೇರಳೆ ಹಣ್ಣು, ಮುಂಗೈಯ ಹಿಡಿದ ನಡೆಸುವಳು, ಮುಂಗೈಯ ಹಿಡಿದು ನಡೆಸುವಳು, ಮುಖಭಾವ ಮುಂಗಾರು ಮಿಂಚು ಹೊಳೆದಾಂಗೆ.
ಸೇವಂತಿಯೇ ಸೇವಂತಿಯೇ ನನ್ನಾಸೆ ಅಲೆಯಲ್ಲಿ ಘಮ್ಮಂತಿಯೇ, ಸೇವಂತಿಯೇ ಸೇವಂತಿಯೇ ನನ್ನಾಸೆ ಅಲೆಯಲ್ಲಿ ಘಮ್ಮಂತಿಯೇ, ಮಲ್ಲಿಗೆಗಿಂತ ಬಲು ಅಂದ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು, ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡಿದು, ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡಿದು. ಸೇವಂತಿಯೇ ಸೇವಂತಿಯೇ ನನ್ನಾಸೆ ಅಲೆಯಲ್ಲಿ ಕಂವಂತಿಯೇ, ಮಲ್ಲಿಗೆ ಮಂಟಪವ ನನ್ನ ಮನಸ್ಸಲ್ಲಿ ಕಟ್ಟಿಸುವೆ, ಅಂದದ ಸಿರಿದೇವಿಯ ಅಲ್ಲಿ ಬಚ್ಚಿಟ್ಟು ಪೂಜಿಸುವೆ, ಭೂಮಿಯ ಹಸಿರಿನಂತೆ ಈ ಪಾದದಡಿಗೆ ಇರುವೆ, ಮಳೆಯ ಮೋಡದಂತೆ ಆ ಸುಡುವ ಬಿಸಿಲ ತಡೆವೆ, ಬಾಡ ತುಂಬ ನಾ ಬರುವೆ, ಹಸ್ತಕ್ಕೆ ರೇಖೆಯ ಹಾಗಿರುವೆ. ಚಂದ ಚಂದದ ಸೇವಂತಿಯ ಅಂದಕ್ಕೆ ಕಾವಲು ನಾನಿರುವೆ. ಸೇವಂತಿಯೇ ಸೇವಂತಿಯೇ ನನ್ನ ಸೆಲೆಯಲ್ಲಿ ಗಮಂತಿಯೇ.
ಇಲ್ಲಿ ಭುವಿಯ ಹಸಿರಿನಂತೆ ಈ ಪಾದದಡಿಗೆ ಇರುವೆ. ಈ ವಾಕ್ಯದಲ್ಲಿ ವಿಷ್ಣುವರ್ಧನ ಅವರನ್ನು ಭೂಮಿಯ ಹಸಿರಿಗೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ.
ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ದುಂಬಿಗಳಂತೆ, ನಾಸಿಕವು ಸಂಪಿಗೆಯಂತೆ, ನೀ ನಗಲು ಹೂವಿರಿದಂತೆ, ನಾಸಿಕವು ಸಂಪಿಗೆಯಂತೆ, ನೀ ನಗಲು ಹೂವಿರಿದಂತೆ, ನಡೆಯುತ್ತಿರೆ ನಾಟ್ಯದಂತೆ.
ಕವಿರತ್ನ ಕಾಳಿದಾಸ ಚಲನಚಿತ್ರದ ಈ ಗೀತೆಯ ರಚನೆಯಲ್ಲಿ ಕಣ್ಣುಗಳನ್ನು ಕಮಲಗಳಿಗೆ, ಮುಂಗುರುಳನ್ನು ದುಂಬಿಗಳಿಗೆ, ನಾಸಿಕವನ್ನು ಸಂಪಿಗೆಗೆ, ನಗುವನ್ನು ಅರಳುವ ಹೂವಿಗೆ, ನಡೆಯುವುದನ್ನು ನಾಟ್ಯಕ್ಕೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ.
ಬಂದ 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 ಎದ್ದು ಬಂದ, ಕುಗ್ಗಿ ಬಂದ, ಅಂಗವಾದಿ ಎದ್ದು ಬಂದ, ಅವಮಾನ ಒತ್ತು ಬಂದ, ಸೋಲನ್ನ ಗೆದ್ದು ಬಂದ, ಸಾಧನೆಯ ಸಿದ್ಧ ಬಂದ, ಬಂದ ನೋಡು ಬಂದ ನೋಡು ಬಂದ ನೋಡು ಬಂದ ನೋಡು. ಕುಸೈ, ಹಸಿ ಕುಸೈ, ಹಸಿ ಕುಸೈ, ಬಿಗಿ ಕುಸೈ, ಮಿಂಚಿನಂತೆ ಮಿನುಗುವ, ಗುಡುಗಿನಂತೆ ಗುಡುಗುವ, ಸಿಡಿಲಿನಂತೆ ಸಿಡಿಯುವ, ಕಡಲಿನಂತೆ ಉಕ್ಕುವ, ಕಲೆಗಾರ ಛಲಗಾರ ಸುಕುಮಾರ ಸರದಾರ, ಅವರ ಸ್ವರದ ಮಧುರ ಭ್ರಮರ ಕನಗಣ ಮನ ಕಣ ಕಣಗಳು ನೆಲೆಸಿ ಒಲಿಸಿ ಕುಣಿಸಿ ನಲಿಸಿ ತಣಿಸಿ ಮಣಿಸಿ ಮೆರೆಯುತ್ತಿರುವ ಯಾರಿವ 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 ಯಾರಿವ.
ಈ ಚಲನಚಿತ್ರದ ಗೀತೆಯಲ್ಲಿ ರವಿಚಂದ್ರನ್ ಅವರನ್ನು ಸಿಡಿಲಿಗೆ, ಗುಡುಗಿಗೆ ಹಾಗೂ ಕಡಲಿಗೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ.